ಹಾಯ್ ಎಲ್ರಿಗೂ ನಮಸ್ತೆ. ನೋಡಿ, ನಾವು ಈ ದಿನ ಒಂದು 80 ಎಕರೆ ಸುಂದರವಾದಂಥ top condition ತೋಟನ ನೋಡ್ತಿದ್ದೀವಿ. ಹೆವಿ ಕಂಡೀಷನ್ ಅಂತ ಹೇಳ್ಬೋದು. ಟೋಟಲಾಗಿ 80 ಎಕರೆ ಬರುತ್ತೆ. ನಿಮಗೆ 100 ಎಕರೆ ಬೌಂಡ್ರಿ ಬರುತ್ತೆ. ಫುಲ್ಲು 90% ಟೇಬಲ್ ಲ್ಯಾಂಡ್ ಅಂತ ಹೇಳ್ಬೋದು. ಫುಲ್ ಫ್ಲ್ಯಾಟ್ ಇದೆ. ಒಂದು ಅಲ್ಟಿಮೇಟ್ ಪ್ರಾಪರ್ಟಿ ಇದು, ಸಖತ್ತಾಗಿದೆ. ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಿರೋರಿಗೆ ಒಳ್ಳೆ ಜಾಗ ಇದು. ಹಾಗೆ ಕಂಡೀಷನ್ ನೋಡಿ ಹೇಗಿದೆ, top condition estate ಇದು. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನೋಡಿ, ತುಂಬ ಹಳೆ ಕಾಡು ಮರಗಳಿದೆ. ಹಾಗೆ ಈ ತೋಟ ಒಂದು 20-25 ವರ್ಷದ ಪ್ಲಾಂಟೇಷನ್ ಇದು. ಮೆಣಸು ತುಂಬ ಚೆನ್ನಾಗಿದೆ, ಕಾಫಿನೂ ತುಂಬ ಚೆನ್ನಾಗಿದೆ. ಟೋಟಲಾಗಿ ಅಲ್ಟಿಮೇಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಸೊ ಪ್ರೈಸ್ ಕೂಡ ರೀಸನೇಬಲ್ ರೇಟಲ್ಲಿದೆ, ತುಂಬ ಚೆನ್ನಾಗಿದೆ ಇದು ಪ್ರಾಪರ್ಟಿ. ಯಾರಾದರೂ ಒಂದು 80 ಎಕರೆ 100 ಎಕರೆ ನೋಡ್ತಿರೋರಿಗೆ ಚಿನ್ನದಂಥ ಪ್ರಾಪರ್ಟಿ ಇದು. ತುಂಬ ಖುಷಿಯಿಂದ ಹೇಳ್ತಿದ್ದೀನಿ, ಸಖತ್ತಾಗಿದೆ. ಈ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಯಾಕೆಂದರೆ ಹಾಗೆ ಕಂಡೀಷನು ಹಾಗೆ ಇದೆ, ಪ್ರಾಪರ್ಟಿನೂ ಹಾಗೆ ಇದೆ, ಮತ್ತು ಓನರ್ ಕೂಡ ತುಂಬ ಒಳ್ಳೆಯವರು. ಸಖತ್ತಾಗಿದೆ ಪ್ರಾಪರ್ಟಿ ಇದು. ಆರಾಮಾಗಿ ಒಂದು 35ರಿಂದ 40 ಚೀಲ ಬಂದೇ ಬರುತ್ತೆ ಈ ಕಂಡೀಷನಲ್ಲಿ ನೋಡ್ತಿದ್ರೆ. ಸೊ ಪೂರ್ತಿ ಎಂಟೈರ್ ಎಸ್ಟೇಟ್ ರೋಬಸ್ಟಾ ಪ್ಲಾಂಟೇಷನ್ ಆಗಿದೆ. ಸೊ ಈ ಪ್ರಾಪರ್ಟಿ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು. ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಒಟ್ಟಾರೆ ಹೇಳೋದಾದರೆ ಬ್ಯೂಟಿಫುಲ್ ಪ್ರಾಪರ್ಟಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದ್ದರೆ, ಇದೇ ಥರ ನಿಮಗೆ ಹೊಸ ಹೊಸ ಪ್ರಾಪರ್ಟಿ ವೀಡಿಯೋಸ್ಗಳು ಬೇಕು ಅಂದರೆ ದಯವಿಟ್ಟು ನಿಮ್ಮ dream properties YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.